ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ಒಂದು ರೆಸಿಪಿಯೊಳಗೆ ಉತ್ತರ ಕರ್ನಾಟಕದ ಫೇಮಸ್ ಆಗಿರುವಂತಹ ಮನೆ ಮಾತಾಗಿರುವಂತಹ ಈ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅಗದಿ ಸಿಂಪಲ್ ಐತ್ರಿ, ಭಾಳ ಟೇಸ್ಟ್ ಕೂಡ ಆಗ್ತೈತಿ. ಇದನ್ನು ಕ್ವಿಕ್ಕಾಗಿ ಕೂಡ ನಾವು ಮಾಡ್ಕೋಬೋದು. ಯಾವುದಪ್ಪ ಅಂತೀರಾ? susla ಅಂದರೆ ಚುರುಮುರಿ susla ಆಗಿರ್ಬೋದು ಅಥವಾ mandakki susla. ನೀವು ಏನಂತೀರಿ ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನಾವು ಇದಕ್ಕೆ ಮಂಡಾಳ ಒಗ್ಗರಣೆ ಅಂತೀವಿ, ನೀವೇನಂತೀರಿ ಅಂಥೇಳಿ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನಾವು ನಮ್ಮ ಕಡೆ ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ ನೋಡ್ರಿ ಇದನ್ನು. ನಾವು ತೋಸಿದ್ದು ಚುಮ್ಮರಿ ಅಂತೀವಿ ನಾವು ಇದಕ್ಕೆ. ನೀವೇನಂತೀರಿ ಅಂತೇಳಿ ನಂಗೆ ಕಮೆಂಟ್ ಮಾಡಿರಿ. ಒಂದೊಂದು ಕಡೆ ಒಂದೊಂದು ಕರೀತಾರೆ ರೀ. mandakki susla, churumuri susla ಅಂತ ಕರೀತಾರೆ ರೀ, ಅಥವಾ ತೋಸಿದ ಚುಮ್ಮರಿ. ಈ ಥರ ನಾವು ಒಂದೊಂದು ಕಡೆ ಒಂದೊಂದು ಭಾಗದೊಳಗೆ ಒಂದೊಂದು ಥರ ಕರೀತಾರೆ ರೀ. ಇದನ್ನು ಮಾಡೋದು ಹೆಂಗಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬರ್ರಿ ನೋಡೋಣ ಹೆಂಗೆ ಮಾಡೋದು ಅಂಥೇಳಿ. ಮೊದಲಿಗೆ ಚುರುಮುರಿನ ತೋರಿಸ್ತಾ ಇದ್ದೀನಲ್ರಿ, ಈ ರೀತಿ ಚುರುಮುರಿನ ನಾವು ಒಂದು 2ರಿಂದ 3 ಸತಿ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ ರೀ ಅವನ್ನ. ಅದ್ರೊಳಗೆ ಈ ಕಸರು ಕಡ್ಡಿ ಇದು ಈ ಥರದ್ದೆಲ್ಲ ಹೊಲಸಿರ್ತೈತಲ್ಲ, ಅದನ್ನು ನಾವು ಮೊದಲು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು. ಈ ಚುರುಮುರಿ ಒಳಗೆ ಒಂದೊಂದು ಕಪ್ಪಾಗಿ ಬರ್ತಾವಲ್ರಿ, ಅವನ್ನ ನಾವು ತೆಗೆದು ಸ್ವಚ್ಛಾಗಿ ಕ್ಲೀನ್ ಮಾಡ್ಕೊಂಡು ಈ ಥರ ಒಂದು ದೊಡ್ಡದ ಅಗಲವಾಗಿರುವಂತಹ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ನಾನು. ಅದಾದ ನಂತರ ಇದಕ್ಕೆ ನಾನು ಒಂದು ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಚುರುಮುರಿನ ಒಂದೆರಡು ಸತಿ ಈ ಥರ ಕೈಯಾಗ ತೊಳೆದು ಈ ರೀತಿ ಹಿಂಡಿ ನೀರನ್ನು ತಕ್ಕೊಂಡು ಒಂದು ಪಾತ್ರೆಗೆ ಇಟ್ಕೋತಾ ಇದ್ದೀನಿ. ಇದಕ್ಕೆ ನಾನು ಮತ್ತೆ ಒಂದು ಸ್ವಲ್ಪ ಚುರುಮುರಿನ ಹಾಕ್ಕೊಂಡು, ನಿಮ್ಗೆ ಕ್ವಾಂಟಿಟಿ ಎಷ್ಟು ಜನ ಅದಿರಿ ನೋಡಿರಿ, ನಾನು ಒಂದು 3ರಿಂದ 4 ಜನಕ್ಕಾಗುವಷ್ಟು ಮಾಡ್ತಾಯಿದ್ದೀನಿ. ನೀವು ಎಷ್ಟು ಜನ ಇದ್ದೀರಿ ನೋಡಿರಿ ಅಷ್ಟನ್ನು ನೀವು ಮಾಡ್ಕೋಬೋದು. ನಾನು ಒಂದು 2 ಕಾಲ್ಪಾವು ಅಂತಿರಲ್ರಿ, ಆ ಥರ ಒಂದು 2 ಕಾಲ್ಪಾವನಷ್ಟು ನಾನು ಚುರುಮುರಿನ ತೊಗೊಂಡಿದ್ದೆ. ಅಷ್ಟು ಸಾಕು. ಬೆಳಗಿನ ಒಂದು ಉಪಹಾರಕ್ಕಂತಂದು ಮಾಡಾತ್ತೀನಿ ರೀ, ಅದು ಬೆಳಗಿನ ನಾಷ್ಟಾಕಂತ ಮಾಡಾತ್ತೀವಲ್ರಿ. ಸೊ ಲೈಟಾಗಿ ಮಾಡ್ಬೇಕಂತ ಹೇಳಿ ನಾನು ಒಂದು ಸ್ವಲ್ಪ ತೋರಿಸ್ತಾ ಇದ್ದೀನಿ, ಕಡಿಮೆ ಕ್ವಾಂಟಿಟಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಜನ ಇದ್ರಿ ಅಂತಂದರೆ ಇದನ್ನು ಡಬಲ್ ಆಗಿ ಮಾಡ್ಕೋರಿ. ಇದೀಗ ನೋಡ್ತಿರಲ್ಲ, ಅದೇ ನೀರಿಗೆ ನಾನು ಮತ್ತೆ ಒಂದು ಸ್ವಲ್ಪ ಕ್ಲೀನ್ ಮಾಡಿಟ್ಟಿರುವಂತಹ ಚುರುಮುರನ್ನ ಹಾಕ್ಕೊಂಡು ಇದೇ ರೀತಿನ ತೊಳೆದು ಇಟ್ಕೋತಾ ಇದ್ದೀನಿ. ಈ ನೀರನ್ನೆಲ್ಲ ಹಿಂಡಿ ತೆಗೆದು ಆ ಪಾತ್ರೆಗೆ ಎತ್ತಿ ಇಟ್ಕೊಳಕತ್ತೀನಿ. ಯಾರ್ಯಾರೆಲ್ಲ ಈ ಉತ್ತರ ಕರ್ನಾಟಕದವರು ನೋಡ್ತಾ ಇದ್ದೀರಾ, ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಹಾಗೆಯೇ ನೀವು ಕೂಡ ಇದೇ ರೀತಿನ ಮಾಡ್ತಿದ್ರೆ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ, ನೀವು ಯಾವ ರೀತಿ ಮಾಡ್ತೀರಿ ಅಂಥೇಳಿ. ಈಗ ಚೆನ್ನಾಗಿ ಹಿಂಡಿ ನೀರನ್ನು ತೆಗೆದು ಒಂದು ಕಡೆ ಸೈಡ್ ಎತ್ತಿಟ್ಕೊಂಡಿದ್ದೀನಿ ರೀ. ಒಂದು ಕಡೆ ನಾನು ಏನು ಮಾಡ್ತೀನಿ ರೀ ಅಂತಂದ್ರೆ, ಕಡಾಯಿನ ಬಿಸಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೇನಿ ರೀ, ಯಾಕಂದ್ರೆ ಟೇಸ್ಟ್ ಚೆನ್ನಾಗಿರ್ತೈತೆ ಅಂಥೇಳಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡೀನಿ. ಎಣ್ಣೆನ ಆದಷ್ಟು ಇದಕ್ಕೊಂದು ಸ್ವಲ್ಪ ಜಾಸ್ತಿ ಮುಂದಿದ್ರನ್ನ ಚಲೋ ನೋಡ್ರಿ. ಎಣ್ಣೆ ಅತಿ ನಾವು ಕಡಿಮೆ ಹಾಕ್ಕೊಂಡ್ವಿ ಅಂತಂದ್ರೆ ಔಡ ಔಡ ಆದಂಗೆ ಆಗ್ಬಿಡ್ತಾವ್ರಿ, ಟೇಸ್ಟ ಕೊಡಂಗಿಲ್ಲ ಅವು susla. ಅದಕ್ಕೆ ಅಂಥೇಳಿ ಅದಕ್ಕೊಂದು ಅರ್ಧ ಟೇಬಲ್ ಸ್ಪೂನ್ ಸಾಸ್ವೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದಿಷ್ಟು ಶೇಂಗಾ, ಒಂದು ಮುಟ್ಗಿಯಷ್ಟು ಶೇಂಗಾನ ಹಾಕ್ಕೊಂಡು ನೋಡಿರಿ. ನೀವು ಎಷ್ಟು ಬೇಕಿದ್ರೆ ಶೇಂಗಾ ನೋಡಿಕೊಂಡು, ಶೇಂಗಾ ತಿಂತಿದ್ರೆ ಹಾಕೋರಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಕೋರಿ.
ಶೇಂಗಾ ಹಾಕ್ಕೊಂಡ್ವಿ ಅಂತಂದರೆ ಬಾಯೊಳಗೆ ಒಂದು ರುಚಿ ಕೊಡ್ತೈತಿ. ಸೊ ಅದಕ್ಕಂತ ಹೇಳಿ ಸ್ವಲ್ಪ ಶೇಂಗಾ ಹಾಕ್ಕೊಂಡಿನಿ. ಇದನ್ನು ನಾವು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಒಂದು ಸ್ವಲ್ಪ ಸಿಡಿಬೇಕು ಎಣ್ಣೆ ಒಳಗೆ ಈ ಶೇಂಗಾ ಅನ್ನೋದು. ಕೆಂಪಾಗ ಫ್ರೈ ಆದವು ಅಂತಂದ್ರೆ ಸಾಕು ನೋಡಿರಿ. ಈ ರೀತಿ ನಾವು ಶೇಂಗಾನ ಫ್ರೈ ಮಾಡ್ಕೊಂಡ್ವಿ ಅಂತಂದ್ರೆ ಬಾಯೊಳಗೆ ಕುರುಮ್ ಕುರುಮ್ ಅಂತ ಹೇಳಿ ತಿನ್ನೋತ್ನ್ಯಾಗ ಭಾಳ ಚಲೋ ಆಕೈತಿ. ಅದಕ್ಕಂತ ಹೇಳಿ ಇದನ್ನು ಹಾಕ್ಕೊಂಡು ಅದಾದಮೇಲೆ ಹಸಿರು ಮೆಣ್ಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೆ ನಾನು ಸಣ್ಣದಾಗಿ, ಅದನ್ನು ಹಾಕ್ಕೋತಾ ಇದ್ದೀನಿ ನೋಡಿರಿ. ಮೊದಲಿಗೆ ನಾವು ಇದನ್ನು ಹಸಿರು ಮೆಣ್ಸಿನ್ಕಾಯಿನ ಯಾಕೆ ಹಾಕ್ಕೋಬೇಕಪ್ಪ ಅಂತಂದ್ರೆ, ಈ ಹಸಿರು ಮೆಣ್ಸಿನ್ಕಾಯಿ ಹಾಕೊಳ್ಳೋದ್ರಿಂದ ಅದು ಖಾರ ಚೆನ್ನಾಗಿ ಬಿಟ್ಕೋತೈತಿ ಎಣ್ಣೆ ಒಳಗೆ. ಅದಕ್ಕಂತ ಹೇಳಿ ಮೊದಲಿಗೆ ಖಾರನ ಹಾಕ್ಕೊಂಡು ಅದಾದಮೇಲೆ ಈರುಳ್ಳಿ ಟೊಮ್ಯಾಟೊ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳಕತ್ಬಿಟ್ಟು ಹಾಕ್ಕೊಂಡೆ ನಾನು. ನೀವು ಒಂದೊಂದಾಗಿನ ಬೇಕಂದರೆ ಹಾಕ್ಕೋಬೋದು. ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಕೂಡ ಮಿಕ್ಸ್ ಮಾಡ್ಕೋಬೋದು. ನೋಡ್ತಾ ಇದ್ರಲ್ಲ, ಈ ರೀತಿ ನಾನು ಟೊಮ್ಯಾಟೊ ಹಾಗೆಯೇ ಈರುಳ್ಳಿನ ಎಲ್ಲದನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗಬೇಕು ಈರುಳ್ಳಿ ಟೊಮ್ಯಾಟೊದ್ದು, ಅಂದ್ರೆ ಅದು ಚೆನ್ನಾಗಿ ಬರ್ತೈತಿ. ಅದಾದಮೇಲೆ ಇದು ಟೊಮ್ಯಾಟೊ ಹಾಗೆಯೇ ಈರುಳ್ಳಿ ನೀರು ಬಿಟ್ಕೋತೈತಿ. ಇದಕ್ಕೆ ಎಕ್ಸ್ಟ್ರಾ ನೀರು ಒಂದು ಸ್ವಲ್ಪ ಬೇಕಿತ್ತಂದ್ರೆ ಹಾಕೋರಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಕೋರಿ. ಈ ರೀತಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಇದೆಲ್ಲ ಚೆನ್ನಾಗಿ ಸಾಫ್ಟ್ ಆದಮೇಲೆ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳಕತ್ತೀನಿ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇವಾಗ ಮತ್ತೆ ಕಲರ್ ಒಂದು ಸ್ವಲ್ಪ ಜಾಸ್ತಿ ಬೇಕಂತಂದರೆ ಇನ್ನೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋರಿ, ಇಲ್ಲ ಅಂತಂದರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟೇ ಹಾಕೋರಿ. ಈಗ ನೋಡಿರಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ನಾನು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ ರೀ. ರುಚಿಗೆ ತಕ್ಕಷ್ಟು ಅಂದರೆ ನೋಡಿಕೊಂಡು ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಳಾರ್ದಂಗೆ ಸ್ವಲ್ಪ ಕರೆಕ್ಟಾಗಿ ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಂಡ್ರಿ ಅಂತಂದ್ರೆ ಟೇಸ್ಟ್ ಮಾತ್ರ ಭಾಳ ಮಸ್ತ್ ಇರ್ತೈತೆ ನೋಡಿರಿ. ಈ ಸೂಸ್ಲಿ ಜೊತೆಗೆ ಒಂದು ಸೈಡ್ ಡಿಶ್ ಆಗಿ ಮಿರ್ಚಿ ಇತ್ತು ಅಂತಂದ್ರೆ ಅದು ಅಂತೂ ಭಾಳ ಫೇಮಸ್ ನೋಡಿರಿ. ಎಲ್ಲರ ಹೋಗ್ರಿ ನೀವು ಉತ್ತರ ಕರ್ನಾಟಕದ ಕಡೆ, ಈ ಮಂಡಕ್ಕಿ ಆಮೇಲೆ ಮಿರ್ಚಿ ಅಂತೂ ಇದ್ದೇ ಇರ್ತೈತಿ. ಏನೂ ಇಲ್ಲ ಅಂತಂದ್ರೂ ಅಂಗಡಿ ಒಳಗೆ ಇದು ಅಂತೂ ಇದ್ದೇ ಇರ್ತೈತಿ ನೋಡಿರಿ. ಯಾವಾಗ ಹೋದ್ರೂ ಇದು ಎವರ್ ಗ್ರೀನ್ ಅಂತ ಹೇಳ್ಬೋದು, ಅದು ಇದ್ದೇ ಇರ್ತೈತಿ. ಇದಕ್ಕೆ ನಾನು ಒಂದು ಅರ್ಧ ವಾಟೆ ಅಂತೀವಿ ನೋಡಿರಿ, ಅಷ್ಟು ನಾನು ನೀರನ್ನು ಹಾಕ್ಕೊಳಕತ್ತೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಹುಳಿ ಏನು ಹುಳಿ ಅಂತೀವಿ ನಾವು ಇದಕ್ಕೆ ಮಾಡಿಟ್ಕೊಂಡಿರ್ತೀವಲ್ಲ ಇದನ್ನು ನಾವು ಏನು ಮಾಡ್ಬೇಕ್ರಿ ಅಂದ್ರೆ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಯಾಕೆ ಬಿಡ್ಬೇಕು ನೋಡಿರಿ. ಈಗ ಕುದಿಯಾತೈತ್ರಿ ಇದು. ಈ ಕುದಿಯುವಂಥ ಟೈಮ್ನೊಳಗೆ ನಾವು ಮೊದಲಿಗೇನ ರೆಡಿ ಮಾಡಿಟ್ಟಿರುವಂತಹ ಈ ಚುಮ್ಮರನ್ನ ತೋಸಿ ಇಟ್ಕೊಂಡಿದ್ವಲ್ರಿ ನಾವು, ಆ ಚುಮ್ಮರಿಗೆ ಈ ಹುಳಿನ ಹಚ್ಬೇಕಾಗತ್ತೆ. ಇದು ಚೆನ್ನಾಗಿ ಕುದಿಬೇಕ್ರಿ. ಚೆನ್ನಾಗಿ ಕುದೀತೇವೆ ಅಂತಂದ್ರೆ ಟೇಸ್ಟ್ ಬರ್ತೈತಿ. ಸ್ವಲ್ಪ ಈ ಹುಳಿನ ನಾವು ಎಷ್ಟು ಕುದಿಸ್ತೇವೆ ನೋಡ್ರಿ ಅಷ್ಟು ಚಲೋ ಆಗುತ್ತೆ. ನಾವು ಒಮ್ಮೆಕ್ಲೆ ನೀರು ಹಾಕಿದ ತಕ್ಷಣ ಈ ಹುಳಿನ ಹಚ್ಬಿಟ್ವಿ ಅಂತಂದ್ರೆ ಟೇಸ್ಟ್ ಕೊಡಂಗಿಲ್ಲ. ಅದಕ್ಕಂತ ಹೇಳಿ ಒಂದು 2ರಿಂದ 3 ನಿಮಿಷ ಚಂದಂಗೆ ಕುದಿಸಿ ಅದಾದಮೇಲೆ ಇದಕ್ಕೆ ನಾನು ತೋಸಿಟ್ಟಿರುವಂತಹ ಚುಮ್ಮರಿಗೆ ಈ ಹುಳಿನ ಹಚ್ಕೋತಾ ಇದ್ದೀನಿ.
ಈಗ ನೋಡಿರಿ, ಚೆನ್ನಾಗಿ ಕುದ್ದೈತಿ. ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಡು ಈಗ ಚುರುಮುರಿನ ತೋಸಿ ಇಟ್ಕೊಂಡಿದ್ವಂಥ ಚುರುಮುರಿನ ಒಂದು ಕಡೆ ಸೈಡ್ ಇಟ್ಕೊಳಕತ್ತೀನಿ. ಈಗ ಅದನ್ನು ಹುಳಿನ ತೊಗೊಂಡು ನಾನು ಈ ರೀತಿ ಹಾಕ್ಕೊಂಡು ಹಚ್ಕೊಳಕತ್ತೀನಿ ನೋಡಿರಿ. ಇದನ್ನು ಬಿಸಿ ಇರುವಾಗಲೇ ತಿನ್ಬೇಕು ನೋಡ್ರಿ, ಅಂದ್ರೆ ಟೇಸ್ಟ್ ಕೊಡ್ತೈತಿ ಇದು. ತಣ್ಣಗಾದ್ವು ಅಂತಂದ್ರೆ ರುಚಿ ಬರಂಗಿಲ್ಲ. ಬಿಸಿ ಬಿಸಿವ ಮಾಡ್ಕೊಂಡು ತಿನ್ಬೇಕು. ಈ ರೀತಿ ಹುಳಿ ಮಾಡಿಟ್ಕೊಂಡು ನಿಮ್ಗೆ ಯಾವಾಗ ಬೇಕು ನೋಡ್ರಿ ಅವಾಗ ಈ ಚುರುಮುರಿನ ಸ್ವಲ್ಪ ನೀರೊಳಗೆ ಚೆನ್ನಾಗಿ ತೋಸ್ಕೊಂಡು, ಅಂದರೆ ತೊಳೆದುಕೊಂಡು ಈ ರೀತಿ ಇಟ್ಕೊಂಡು ಆಮೇಲೆ ಈ ಹುಳಿನ ಬಿಸಿ ಮಾಡ್ಕೊಂಡು ಹಚ್ಕೊಂಡು ತಿಂದ್ರೆ ಮಸ್ತ್ ಇರ್ತೈತೆ ನೋಡ್ರಿ ಟೇಸ್ಟ್ ಅಂತೂ. ಇವಾಗ ನೋಡ್ತಾ ಇದ್ರಲ್ಲ, ಚೆನ್ನಾಗಿ ಒಂದಕ್ಕೊಂದು ಇದು ಹುಳಿ ಮಾಡಿಟ್ಟಿರುವಂಥ ಹುಳಿ ಈ ಚುರುಮುರಿಗೆಲ್ಲ ಹತ್ಕೋಬೇಕ್ರಿ. ಆ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಇದಕ್ಕೆ ನಾನು ಸ್ವಲ್ಪ ಹುರ್ಗಡ್ಲೆ ಹಾಕ್ಕೋತೀನಿ. ಅಂದರೆ ಪುಟಾಣಿ ಹಿಟ್ಟು ಅಂತೀವಿ ನೋಡ್ರಿ, ಪುಟಾಣಿ ಹಿಟ್ಟನ್ನ ಹಾಕ್ಕೊಳಕತ್ತೀನಿ. ಸುಮಾರು 1 ಟೇಬಲ್ ಸ್ಪೂನ್ ಅಥವಾ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕೋರಿ. ನಾನು ಕೈಲಿನೇ ಹಾಕ್ಕೊಳಕತ್ತೀನಿ, ಸ್ಪೂನ್ ತೋರಿಸಿಲ್ಲ. ಅಷ್ಟು ಹಾಕ್ಕೊಂಡ್ರಿ ಅಂತಂದ್ರೆ ಸಾಕು, ಹೆಚ್ಚು ಆಗಬಾರ್ದು ಹಿಟ್ಟು, ಯಾಕಂದ್ರೆ ಬಾಯೊಳಗೆ ಹಿಟ್ಟು ಹಿಟ್ಟು ಆದಂಗೆ ಆಗ್ತೈತಿ. ಸ್ವಲ್ಪ ಲೈಟಾಗಿ ಹಾಕ್ಕೋಬೇಕು, ಯಾಕಂದರೆ ಇದು ಹಿಟ್ಟು ಹಾಕೋದ್ರಿಂದನೇ ಈ ಚುರುಮುರಿ susla ಒಂದು ಟೇಸ್ಟ್ ಕೊಡ್ತೈತಿ. ಇದಕ್ಕೆ ಮೇಲ್ಗಡೆ ನೀವು ಬೇಕಿದ್ರೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋಬೋದು. ಅದು ಇಲ್ಲದೇ ನಾನು ಮಾಡಿದ್ದೀನಿ, ಆದರೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು ಈ ಚುರುಮುರಿ susla ಅಂತೂ. ಎಲ್ಲದನ್ನು ಹಾಕಿ ಮಾಡಿದಾಗ ನಾವು ಒಂಥರ ಟೇಸ್ಟ್ ಇರ್ತೈತಿ, ಬಟ್ ಹಾಗೆ ಮಾಡಿದಾಗ ಕೂಡ ಇನ್ನೂ ಅದಕ್ಕಿಂತ ಟೇಸ್ಟ್ ಇರ್ತೈತಿ. ಬಟ್ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿರಿ, ಹೆಂಗಾಗಿತ್ತು ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇದ್ರ ಮೇಲ್ಗಡೆ ಬೇಕಿದ್ದರೆ ಒಂದು ಸ್ವಲ್ಪ ಈ ಥರ ಮೇಲ್ಗಡೆ ಮಿಕ್ಸ್ಚರ್, ಅಂದರೆ ಈ ಥರ ನಮ್ಮ ಕಡೆ ಏನಂತೀವಿ ರೀ ಅಂತಂದರೆ ಇದಕ್ಕೆ ಖಾರ ಅಂತೀವಿ. ಈ ಥರ ಖಾರ ಮೇಲ್ಗಡೆ ಹಾಕ್ಕೊಂಡ್ವಿ ಅಂತಂದ್ರೆ ಸಖತ್ತಾಗಿರುವ susla ready ಆಯ್ತು ನೋಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ನ ಹಂಗೆ ನೋಡಾತ್ತೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿರಿ. ನನ್ನ ವಿಡಿಯೋ ನೋಡಿದಂತಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching.